ನಾಯಕ ನಟ ದರ್ಶನ್ ರವರು ಸಿಲುಕಿಕೊಂಡಿರುವ ಕೊಲೆ ಪ್ರಕರಣದಿಂದ ಆದಷ್ಟು ಬೇಗ ಹೊರಬರಬೇಕು ಎಂದು ಮಂಡ್ಯದ ಅಧಿದೇವತೆ ಶ್ರೀ ಕಾಳಿಕಾಂಬ ತಾಯಿಗೆ ದರ್ಶನ್ ಸೇವಾ ಸಮಿತಿ ಹಾಗೂ ಅಂಬರೀಶ್ ಅಭಿಮಾನಿಗಳ ಸಂಘದ ವತಿಯಿಂದ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನೆಚ್ಚಿನ ನಾಯಕ ದರ್ಶನ್ ತೂಗುದೀಪ ಅವರಿಗೆ ಬಂದಿರುವ ಸಂಕಷ್ಟ ಆದಷ್ಟು ಬೇಗ ಪರಿಹಾರ ಆಗಲಿ ಎಂದು ಮಂಡ್ಯದ ಅಧಿದೇವತೆ ಶ್ರೀ ಕಾಳಿಕಾಂಬ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದೇವೆ. ಈ ನೆಲದ ಕಾನೂನಿನ ಮೇಲೆ ಅಪಾರ ನಂಬಿಕೆ ಇದೆ, ಹಾಗೆಯೇ ದರ್ಶನ್ ರವರ ಮೇಲೆಯೂ ನಂಬಿಕೆ ಇದೆ. ನಾವು ಹಲವಾರು ಬಾರಿ ದರ್ಶನ್ ರವರ ಜೊತೆ ಒಡನಾಟ ಇಟ್ಟುಕೊಂಡಿದ್ದೀವಿ, ಹತ್ತಿರದಿಂದ ನೋಡಿದ್ದೀವಿ, ಎಲ್ಲರೊಂದಿಗೂ ಪ್ರೀತಿ ವಿಶ್ವಾಸದಿಂದ ನಡೆದುಕೊಂಡಿದ್ದಾರೆ. ಅಂಬರೀಶ್ ರವರ ಹಾಗೆ ಪ್ರೀತಿಯಿಂದ ಇರುವವರು. ಕಾಣದ ಕೈಗಳು ಕೆಲಸ ಮಾಡಿದ್ದಾರೆ. ಇದೆಲ್ಲದಕ್ಕೂ ತಾಯಿ ಕಾಳಿಕಾಂಬ ದೇವಿ ಉತ್ತರ ನೀಡಲಿದ್ದಾರೆ. ಈ ಪ್ರಕರಣದಿಂದ ಆದಷ್ಟು ಬೇಗ ಹೊರಬರಲಿ ಎಂದು ತಾಯಿಯಲ್ಲಿ ಬೇಡಿಕೊಂಡಿದ್ದೇವೆ ಎಂದು ಡಾ. ಅಂಬರೀಶ್ ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷ ಬೇಲೂರು ಸೋಮಶೇಖರ್ ತಿಳಿಸಿದರು.
ಅಲ್ಲೋಗ್ಬಿಡ್ರಿ. ಅಲ್ಲಾಡ್ಬೇಡ ಕಣೋ ನೀನು.
ಓಂ ಶ್ರಾವ್ಯಾಂ ಶೋಭನೆ ಮುಹೂರ್ತೆ ಪ್ರಹಾರ್ಧೇಶು ಭರತವರ್ಷ ಭರತಖಂಡೇ ಮೇರೋ ದಕ್ಷಿಣ ದಿಗ್ಭಾಗದಂಡಕಾರಣ್ಯ ಗೋದಾವರಿಂ ದಕ್ಷಿಣತೀರೆ ಶ್ರೀಶೈಲಮಾನಸಗ್ರಾಮ ಕ್ಷತ್ರೆ ಸ್ಮೃತ್ಪಾನ್ ವ್ಯವಹಾರಿಕೆ ಚಂದ್ರಮಾನೆ ಪ್ರಭವಾದಿ ಶ್ರೀ ಶ್ರೀ ಸಂವತ್ಸರಾಣಮಧ್ಯೆ ಕೌಲಿನಾಮ ಸಂವತ್ಸರಸ್ಯ ಜ್ಯೇಷ್ಠಮಾಸರ್ಯಂ ಶುಕ್ರವಾಸಸ್ಥಾಯಂ ಪ್ರಾತಸ್ತಾ ಶ್ರೀ ಮಹಾಕೃತಾಭ್ಯಂ ನಮಃ. ಮನಸೋದಿಷ್ಟ ಪ್ರಾರ್ಥನಾದಿ ಸಂಕಲ್ಪಸ್ಯ ಶ್ರೀ ಯಜಮಾನಸ್ಯ ಗೋತ್ರೋದ್ಭವಸ್ಯ ಜನ್ಮ ನಕ್ಷತ್ರ ಜನ್ಮರಾಶೋಜಾರಸ್ಯ ದರ್ಶಂತು ದೀಪನಾಂ ದೇಶ ಸಕುಟುಂಬಾನಾಂ ಸಪರಿವಾರಸ್ಯ ಆಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮ ಮೋಕ್ಷ ಚತುರ್ಧ ಫಲಪೂರ್ತಿ ಸಿದ್ಧ್ಯರ್ಥಂ ಸಕಲಕಾರ್ಯೇಷು ನಿರ್ವಿಘ್ನಾತ ಸಿದ್ಧ್ಯರ್ಥಂ ಸಕಲ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಇಷ್ಟಕಾಮ್ಯಾತ್ ಸಿದ್ಧ್ಯರ್ಥಂ ಉತ್ತರಕಾಮ್ಯಾತ್ ಸಿದ್ಧ್ಯರ್ಥಂ ವಿವಾಹಾಭಿವೃದ್ಧ್ಯರ್ಥಂ ಜನ್ಮಾನಿ ಜನ್ಮಾನಿ ಪಾಪಂ ಪ್ರಾಯಶ್ಚಿತ್ತಾರ್ಥ ಸಿದ್ಧ್ಯರ್ಥಂ ಸಂತಾನಾಭಿವೃದ್ಧಿ ವಂಶಾಭಿವೃದ್ಧ್ಯರ್ಥಂ ಶ್ರೀ ಮಹಾಕೃತ ಸಂಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಸಿದ್ಧ್ಯರ್ಥಂ ಮಹಾಕೃತಾಭ್ಯೋ ನಮಃ. ಮನಸೋದಿಷ್ಟ ಪ್ರಾರ್ಥನಾಂ ಕರಿಷ್ಯೆ. ಪ್ರಾರ್ಥನೆ.
ಮುಂದೆ ಹೋಗ್ಬೇಡ.
ನಮಃ ಸುಧಾಯ ನಮಃ ಸರ್ವಾಯ ನಮಃ ಫಲಾತ್ರಾಯ ನಮಃ ಫಲಾಯ ನಮಃ ವೇದಾಯ ನಮಃ ಪಾತ್ರೆ ನಮಃ ಸರಸ್ವತ್ಯೇ ನಮಃ ಶಿವಾಯ ನಮಃ ಶ್ರೀಧರಾಯ ನಮಃ ಶಾಂತಾಯ ನಮಃ ಶಾಂಭವ್ಯೇ ನಮಃ ಸುಧಾನ್ಯೇ ನಮಃ ರಾಮಸ್ಯೇ ನಮಃ ವೇದಾಯ ನಮಃ ನಮಃ ರಾಮ್ಯೇ ನಮಃ ವೀಣಾಧರಾಯ ನಮಃ ವಾಣಿಯೇ ನಮಃ ಶಿವಲಿಂಗೇ ನಮಃ ಶೂಲಿಂಗೇ ನಮಃ ನೇತ್ರಾಯ ನಮಃ ಶಂಕಿನ್ಯೇ ನಮಃ ಚಕ್ರಿಣ್ಯೇ ನಮಃ ಘೋರಾಯ ನಮಃ ಕರಾಲಿನ್ಯೇ ನಮಃ ಮಾಲಿನ್ಯೇ ನಮಃ ದಕ್ಷಾಯ ನಮಃ, ನೀಲಾಂಬರಧರಾಯ ಕಾಮಾಖ್ಯೇ ನಮಃ, ಕಾಮರಾಯ ನಮಃ, ರಕ್ತಬೀಜ ನಿಪಾತನ್ಯೇ ನಮಃ, ಸಹಸ್ರವದನಾಯ ನಮಃ, ಸಂಧ್ಯಾಯ ನಮಃ, ಚಂದೋಮಯಾಯ ನಮಃ, ಚಾರುಣ್ಯೇ ನಮಃ, ಚಂದನಪ್ರಿಯಾಯ ನಮಃ, ಹರಿಹರಪ್ರಿಯಾಯ ನಮಃ, ರುದ್ರಾಸ್ತಾಯ ನಮಃ, ವರಾರೋಹಾಯ ನಮಃ.
ಮೂರು ಜನ ಅಲ್ಲೇ.
ದೇವತಭ್ಯೋ ದಾನೇತೆ ಏಕದಾ ಬ್ರಹ್ಮಣೋಪಹರತಿಂ ಏಕದೈವ ಜವಾರಾಹಿಷ್ಟಾದಾದೀಂ ನಾಗಾಧರಾರಕ್ತದ ಯಸ್ಸಾಯನಾಯ ನಮಃ ವೈಶ್ರವಣಾಯ ಕುರ್ಮಹೇ ಕಾಮೇಶ್ವರ ವೈಶ್ರವಣೋ ದಧಾತಂ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಮಹಾಕಾಲದೇವತಾಭ್ಯೋ.
ಆಯ್ತು ಬಿಡ್ಲ, ತಿಮ್ಮಿ ಬೇಡ ನಮ್ಮ ಮಾದೇವನ.
ಈ ದಿವಸ ದರ್ಶನ್ ಸೇನಾ ಸಮಿತಿ ಮತ್ತು ನಮ್ಮ ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಸಂಘದ ವತಿಯಿಂದ ನಮ್ಮೆಲ್ಲರ ನೆಚ್ಚಿನ ನಾಯಕ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪರವರಿಗೆ ಬಂದಿರತಕ್ಕಂಥ ಸಂಕಷ್ಟವನ್ನ ತಾಯಿ ಕಾಳಿಕಾ ಮಾತೆ, ನಮ್ಮ ಮಂಡ್ಯ ನಗರದ ಅಧಿದೇವತೆ ಚಾಮುಂಡೇಶ್ವರಿ ಅವರ ಒಂದು ಸಂಕಷ್ಟದಿಂದ ಪಾರು ಮಾಡಿ ನಿರ್ದೋಷಿ ಆಗ್ಲಿಕ್ಕಂದ್ರೆ ಈ ನೆಲದ ಕಾನೂನಿನ ಮೇಲೆ ನಮಗೆ ಅಪಾರವಾದ ನಂಬಿಕೆ ಇದೆ. ಹಾಗೆ ನಮ್ಮ ನೆಚ್ಚಿನ ನಾಯಕ ದರ್ಶನ್ ಅವ್ರ ಮೇಲೂ ಕೂಡ ನಮಗೆ ಅಪಾರವಾದ ನಂಬಿಕೆ ಇದೆ. ಯಾಕೆಂದ್ರೆ ಅವರು ಯಾವುದೇ ಒಂದು ಸಣ್ಣ ಮಗುವನ್ನು ಕೂಡ ನೋಯಿಸಲ್ಲ. ನಾವು ಹಲವಾರು ಸಂದರ್ಭಗಳಲ್ಲಿ ನಮ್ಮ ಹತ್ತಿರದಿಂದ ನೋಡಿದ್ದೇವೆ. ಅವರು ನಡ್ಕೊಳ್ತಕ್ಕಂಥ ರೀತಿ ನಮ್ಮ ಜೊತೆ ಬಹಳಷ್ಟು ಪ್ರೀತಿಯಿಂದ, ಸೇಮ್ ನಮ್ಮ ಅಂಬರೀಷ್ ಅಣ್ಣವರಂಗೆ ಸ್ವಲ್ಪ ಸ್ವಲ್ಪ ರಫ್ ಇರ್ಬೋದು, ಆದರೆ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಅವರು ಪ್ರೀತಿ ವಿಶ್ವಾಸಕನ ಪ್ರೀತಿಯನ್ನು ಹಂಚಿ ಬದುಕ್ತಂಥ ವ್ಯಕ್ತಿ ಅವರು. ಹಾಗಾಗಿ ಅವ್ರನ್ನ ನಾವು ಇವತ್ತು ಅವರೆಲ್ಲ ಅಭಿಮಾನಿಗಳ ಆಶಯದಂತೆ ಇವತ್ತು ತಾಯಿ ಕಾಳಿಕಾ ಮಾತೆಗೆ ಪೂಜೆ ಸಲ್ಲಿಸಿ ಅವರ ಬೇಗ ನಮ್ಗೆ ಈ ನೆಲದ ಕಾನೂನಿನ ಮೇಲೆ ಒಂದು ಅಪಾರವಾದ ನಂಬಿಕೆ ಇದ್ದು ಅವ್ರು ಆದಷ್ಟು ಬೇಗ ನಿರ್ದೋಷಿಯಾಗಿ ಬರಲಿ ಅಂತಕ್ಕಂಥದ್ದನ್ನ ತಾಯಿ ಕಾಳಿಕಾ ಮಾತಿನಲ್ಲಿ ನಾವು ಇವತ್ತು ಪ್ರಾರ್ಥನೆ ಮಾಡಿದ್ದೇವೆ. ಮತ್ತು ಜನಪ್ರಿಯ ವ್ಯಕ್ತಿ ಏನೋ ಒಬ್ಬ ಜನಪ್ರಿಯ ವ್ಯಕ್ತಿ ಹಿಂದೆ ಸಾಧಾರಣ ಸಣ್ಣ ಪುಟ್ಟ ಜನಪ್ರಿಯತೆ ವ್ಯಕ್ತಿಗೆ ಸ್ವಲ್ಪ ಹಿತಶತ್ರುಗಳು ಇದ್ದೇ ಇರ್ತಾರೆ. ಹಾಗೆ ಇವತ್ತು ಕಾಣದ ಕೈಗಳು ಸಹ ಕೆಲವಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾವೆ. ಅದರಿಂದ ದಯಮಾಡಿ ತಾಯಿ ಕಾಳಿಕಾ ಮಾತೆ ಇವೆಲ್ಲ ಸಂಕಟಗಳನ್ನ ದೂರ ಮಾಡಿ ನಮ್ಮ ನಾಯಕರಾದಂಥ ದರ್ಶನ್ ತೂಗುದೀಪವ್ರನ್ನ ಆದಷ್ಟು ಬೇಗ ಬಿಡುಗಡೆ ಆಗುವಂತ ಒಂದು ಆಶೀರ್ವಾದವನ್ನ ಕರುಣಿಸ್ಲಿ ಅಂತೇಳಿ ಎಲ್ಲ ಅಭಿಮಾನಿಗಳ ಪರವಾಗಿ ತಾಯಿ ಮಾತೆಯಲ್ಲಿ ನಾವು ಪ್ರಾರ್ಥಿಸಿದ್ದೇವೆ.
ಏನು ಈ ವಿಶೇಷ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೇನೆಂದರೆ, ದರ್ಶನ್ ಅವ್ರ ಬಗ್ಗೆ ತುಂಬ ನೆಗೆಟಿವ್ ಆಗಿ ಜನಗಳು ಮಾತಾಡ್ತಿದ್ದಾರೆ. ತುಂಬ ಹತ್ರದಿಂದ ನೋಡಿರೋರಿಗೆ ಗೊತ್ತು ದರ್ಶನ್ ಏನಂತ. ಇವತ್ತು ಈ ನಮ್ಮ ಕಾಳಿಕಾ, ನಮ್ಮ ಮಂಡ್ಯದ ಕಾಳಿಕಾ ಮಾತೆ ಹತ್ರ ಬಂದು ನಾವು ಪ್ರಾರ್ಥನೆ ಮಾಡಿದ್ದೀವಿ. ದರ್ಶನ್ ಅವರು ತಪ್ಪು ಮಾಡಿದ್ರೆ ಏನು ಈ ಕಾನೂನು ವ್ಯವಸ್ಥೆಯಲ್ಲಿ ಶಿಕ್ಷೆ ಆಗಬೇಕೋ ಆ ಶಿಕ್ಷೆ ಖಂಡಿತವಾಗ್ಲೂ ಆಗಲಿ. ಯಾವ ಅಭಿಮಾನಿಯವರು ಅವ್ರಿಗೆ ಶಿಕ್ಷೆ ಕೊಡಬೇಡಿ ಅಂತ ಎಲ್ಲೂ ಕೇಳ್ತಾ ಇಲ್ಲ. ಈ ಈ ಏನು ಆರೋಪ ಬಂದಿದೆ ಬೇಗ ಆರೋಪ ಮುಕ್ತರಾಗಿ ಬರಲಿ ಅಂತ ತಾಯಿ ಕಾಳಿಕಾಂಬನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಅಭಿಮಾನಿಗಳಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀವಿ. ಎಲ್ಲರೂ ತಾಳ್ಮೆಯಿಂದಿರಿ, ಒಂದಲ್ಲ ಒಂದಿನ ಒಳ್ಳೇದಾಗೇ ಆಗತ್ತೆ. ನಾವೆಲ್ಲ ದರ್ಶನವನ್ನು ನೋಡಿರೋ ರೀತಿ ನಮಗೆ ಗೊತ್ತು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.